ಎನನ್ ಮಕ್ಕಳು ಪೂರ ಸೇರಿದ ಬಿಗ್ ಬಾಸ್ ಎಂಚ ನಾಮಿನೇಷನ್ ಮಲ್ಪಿಡ್ದಿಲ್ಲ ಪ್ಲಾನ್ ಮಲ್ತದೆ. ಎನನ್ ಮಕ್ಕಳು ಪೂರ ಸೇರಿದ್ದೆ ನಾಮಿನೇಷನ್ ಮಲ್ತೀರಿ. ಎನ್ನ ಯಾನ್ ಯಾನಿತ್ತಿನ ವಿಡಿಯೋ ಪ್ಲೀಸ್ ತೂಲೆ.
ತೂಯರತ್ತೆ ಫ್ರೆಂಡ್ಸ್, ಎಂಕುಲು ಎಂಕುಲು ಜಾಲಿ ಅಂತಾರೆ ಮಾತ್ರ ನಟ್ಟು ಯೂಟ್ಯೂಬ್ಗೋಸ್ಕರ ಎಲ್ಲ ಖರ್ಚು ಮಲ್ಪ.
ಪಾಪ.
ಅಂಚ ಯಾನ್ ಪನ್ಪುನ, ಈರ್ ಎನ್ನ ವಿಡಿಯೋ ತೂಲೆ.
ತೂರ್ಚಿ.
ತೂಲೆ, ಎಂಕ್ ಚೂರ್ ಸಪೋರ್ಟ್ ಮಲ್ಪುಲೆ.
Hello Vinish.
8 hello hello ಇಟ್ಟದಲ್ಲೇ.
Hello, mic testing. Bingo ಭಟ್ರು ಇದ್ದಾರಾ? ಬಿಂಗೋ ಭಟ್ರು. ಹಾ, ಕೇನಡತೆ.
ಹರೇ ರಾಮ ಹರೇ ಕೃಷ್ಣ ಭಗವಾನ್ ಪೂರ ಕೇಂದ್ರ ದೇವರ ಎಡ್ಡೆ ಪಡು, ಎಂಕೆ ನೋಡಿ ವ್ಲಾಗ್ ಎಡ್ಡೆ ಪಡು. ಸೊ ವಿಡಿಯೋ ಕಂಟಿನ್ಯೂ ನಮ್ಗೆ.
ಸೊ ಫ್ರೆಂಡ್ಸ್, ಮಾತೆರೆಲ್ಲ ಸೊಲ್ಮೆಲು. ಸೊ ಇನಿ ಅಂದಾದ ಪತ್ತ ಇದೆ ಗೊತ್ತುಂಡೆ? ದಾದ ವಯಸ್ಸು ದಾದ ಪತ್ತ ಇದೆ? ಟ್ರೈಪೋಡ್ ಯಾತ್ ಬೇಗ ಬಂದು ಬಿಡಿನ? ಛೆ, ಈ ಒಂಚೂರು ಯಾ, ಈ ಒಂಚೂರು ಸಸ್ಪೆನ್ಸ್ ಕೊಡ್ತೋಡಿಯ. ಈ ಈತ್ ಬೇಗ ಬಂದು ಬಿಡಿ.
ಅದು ಕಟ್ ಮಲ್ಪುಲೆ.
ಬೊಕ್ಕ ಯಾನಿನಿ ಟ್ರೈಪೋಡ್ ಪತ್ತ ಇದೆ, ವಿನಿಶ್ ದಾದ ಪತ್ತ ಇದೆ? ಅವೇನ ಬ್ಲೂಟೂತ್ ಸ್ಪೀಕರ್, ಇಯರ್ಫೋನ್?
ಒಂದು ಸ್ಪೀಕರ್.
ದಾದ speaker?
Speaker.
Bluetooth speaker? Bluetooth speaker. ಬೊಕ್ಕ?
ದಾದ ಮಾರ.
ಮೈಕ್.
ಮೈಕ್.
ಸ್ಪೀಕರ್ ಬಂದಿದೆ.
ಪಾಪ, ಗೊತ್ತೇ ಇಜ್ಜಿ ಪಾಪ.
ಗೊತ್ತಿಂಡಿ.
ಸೊ ಎಂಕುಲು ಏನೇ ಉಂಡತೆ ಇಂದೆ ಟ್ರೈಪೋಡ್ ಬೊಕ್ಕ ಮೈಕ್ ನ ಎಂಕುಲು ಪರ್ಚೇಸ್ ಮಲ್ದ ಇನಿ ಎಂಕುಲು. ಸೊ ನೆತ್ತ ಎಂಕುಲು ಆಲ್ರೆಡಿ ಅನ್ಬಾಕ್ಸ್ ಮಲ್ದ ಒಂದೇ ಟ್ರೈಪೋಡ್ನು. ಅಂಡ ಒಂದು ಟ್ರೈಪೋಡ್ ಅನ್ಬಾಕ್ಸ್ ಮಲ್ದ. ಸೊ ನಿಕಲೆಗ್ಲ ಯಾನ್ ಇನಿ ತೋಪವೆ ಎಂಚೋಣ ಎಂಕಲ ಟ್ರೈಪೋಡ್ ಬಂದ್. ಸೊ ಎಂಕುಲು ಕೆಲವೊಂಜಿ ಕಡೆಗೆ ಬೊಕ್ಕ ಪೋನಾಗ ಇತ್ತೆ ಕೆಲವೊಂಜಿ ನನ್ನ ಜಾತ್ರೆ ಪುರ ಉಂಡು. ಸೊ ಅಂಚಿ ಪುರ ಪೋನಾಗ ಅವಳು ಆತ್ ಕ್ರೌಡ್ ದಾಲ ಕೇನುಜಿ ನಮ್ಮ ಪಾತೆರ್ನ. ಐಕ್ ಬಂದ್ ಮೈಕ್ಲ ಪರ್ಚೇಸ್ ಮಲ್ದ. ಸೊ ಬೊಕ್ಕ ವಿಡಿಯೋ ಪೂರ ಮಸ್ತ್ ಶೇಕ್ ಆಪುಂಡು ಬಂದು ಎಂಕುಲು ಟ್ರೈಪೋಡ್ಲ ಪರ್ಚೇಸ್ ಮಲ್ದ. ಸೊ ನೆಂತ ರಿವ್ಯೂ ತೂಕ ಇನಿ ತೂಕದ ವೈಶು?
ಫಸ್ಟ್.
ಸೊ ಯಾನ ವಿಡಿಯೋ
ಇರ್ನ ವಾಯ್ಸ್ ಚೆಕ್ ಮಲ್ಪುಲೆ, ಎಕ್ಕೋ ಜಾಸ್ತಿ ಉಂಡು.
ಜಾಸ್ತಿ ಉಂಟು. ಎಂಕುಲು ಮಿತ್ತ ಫ್ಲೋರ್ ಬೈದ ಇನಿ ಇಲ್ಲದ. ಸೊ ಯಾನಿನಿ ವಿಡಿಯೋ ಪತ್ವೆ ವೈಶು ಟ್ರೈಪೋಡ್ ಅಂತ ತೋಪವು ನಿಕಲೆಗ್ ತಂದು.
ಕೊರ್ಲೆ.
ಕೊರ್ಪುಜಿ.
ಕೊರ್ಲೆ ಕೊರ್ಲೆ.
ವಿನೀಶ್, ವಿನೀಶ್ ಅಂತೂ ಬಾರಿ, ವಿನೀಶಿಗೆ ಒಂಜಿ ಬಾರಿ ಖುಷಿ ಆತಂಡಿನಿ.
ಒಂದು ಯಾನ್ ತೂತೆ ಗೊತ್ತಾಯ್ತಾ?
ನಿಂಗೆ
ಈ vlog ಅಂತದ.
ಸ್ವಲ್ಪ ಮೆಲ್ಲ ಮಾತಾಡ ಆಯ್ತಾ? ಇದ್ರಲ್ಲಿ ಯಾಕೋ ಆಗ ಕಮ್ಮಿ. ಸೊ ಇತ್ತೆ ವೈಶು ಓಪನ್ ಮಲ್ತಂದುಲ್ಲೋಲು.
ಒಂದು ಇಂಚ ಬರ್ಪುಜಿ, ಒಂದು ಇಂಚ ತಿರ್ಗೌಡು.
ಹಾ, ಲಾಕ್ ಉಂಡ ಇಟ್ಲ. ಅವೇನೇ ತಿತ್ತು ಮಲ್ಪ.
ಈ ಟೈಪ್.
ಎಬ್ಬೆ, ವೈಶು ಗೊತ್ತಿ, ವಿನ್ನು ಗೊತ್ತಿತ್ತಿನ ಆತು, ವೈಶುಗ್ಲ ಗೊತ್ತಿಜ್ಜಿ ಅಬ್ಬಾ.
ತಿರ್ತಿದ್ದಿಲ್ಲ, ತಿರ್ತಿದ್ದಿ ಕುಲ್ಲತ್ತು ಅಪ್ಪ ಬಲ.
ಇಂಚ ಕ್ಲಿಪ್ ಕೊಡ್ತೇವೆ. ಒಂದು ಓಪನ್ ಮಾಡ್ತದೆ, ಇಂಚ ಮಿತ್ತು ಮಲ್ಕೊಡು. ಬೊಕ್ಕ ಒಂದು ಲಾಕ್.
ಲಾಕ್.
ಇಂಚ ಲಾಕ್ ಓಪನ್, ಮಿತ್ತು ಮಲ್ಕೊಡು.
ಏನವು ಸ್ಟ್ಯಾಂಡ?
ಒಂದು ಬರ್ತಿ
ಒಬ್ಬ ದೇವರೇ, ನಿನ್ನ ಮಂಡೆಡ್ದು ಮಿತ್ತುಂಡವು. ಅಂದೆ ತುಲೆ, ಎಂಗಲ ಟ್ರೈಪೋಡ್ ಏತು ಉದ್ದ ತುಲೆ.
ಒಂದು ಕ್ರಾಸ್ ಸರಿ ಅಂತ ಇತ್ತೆ ಕರೆಕ್ಟ್.
ಸೊ ಒಂದೊಂಜಿ ಕುಟ್ಟಿ ಕೊಡ್ತೇವೆ.
ದಾದಾವು ಕುಟ್ಟಿ?
ಕುಟ್ಟಿ ಅವು.
ಬೆಂಡ್ ಮಾಡ್ತಾರೆ.
ದಾದ ಮಲ್ಕೊಡು.
ಅವು ಏನ ಕೊಡ್ತೀನಿ? ಅವು ಏನ ಮಲ್ಪರೆಗ್?
ಮೊಬೈಲ್ ಬರ್ತಾರೆ ಗುಂಜಿ.
ಮೊಬೈಲ್ ದೀಯರೆ.
Mobile stand.
Mobile ಹಾಕೊಂಡು ಬೊಕ್ಕ ಕ್ಯಾಮರಾ ಎಲ್ಲ ಹಾಕೊಂಡು.
ಹಾಂ ಹಾಂ.
ಬೊಕ್ಕ ಒಂದು ದಿಯರೆ ಇಂಚಲ ದಿಯೋಲಿ.
ಅವು ಏನು ನಷ್ಟ ತಿರ್ಗಾವರೆಗ?
ಫಿಕ್ಸ್ ಮಾಡ್ತಾರೆ.
ಹಾಂ ಹಾಂ ಹಾಂ.
ಇಂಚಲ ದೀದ್
ತಿರ್ಗ.
ಯಾನ ತೊಜ್ಪಾವೆ ನೀರೇಗ. ಫಸ್ಟ್ ಇಂಚ ದೀಪ.
ಹಾಂ, ಅಂಚಲ ದೀವೋಲಿ, ಇಂಚಲ ದೀವೋಲಿ, ರಡ್ಡು ಸೈಡ್ಲ ಆಪ್ಷನ್ ಕೊಡ್ತೇರು. ಓ.
ಇಂಚ ತಿರ್ಗಾವುದು.
ವಿನ್ನ ಅವಳು ಎನ್ನ ಮೊಬೈಲ್ ಉಂಡು, ಅವೇನು ಕೊಣತ ತೋರ ಇಜಿತ್ಸು ಸೋಪು. ಎತ್ತುಲೆ ಒಂದು ಆ್ಯಕ್ಚುಲಿ ಅಡ್ಡ ದಿವರೆತ್ತಂಡ ಇಂಚ ದಿವರೆಗ.
ಇಂಚ ಮಿತ್ತು ಮಲ್ತದ.
ಮೆಲ್ಲಯ್ಯ ವಿನೀಶ್, ನಿನ್ನ ಬಲಪುರ ಪಾಡೊಡ್ಚಿ ಮಾರಾಯ, ಆಲಾಪುಂಡು. ತುಲೆ ತುಲೆ, ಇಂಚಲ ದೀವೋಲಿ ಒಂದೇನು, ಬೊಕ್ಕ ತಿರ್ಗದ್ಲ ದಿವರೆ ಆಪುಂಡು. ಅಲ್ಲಿ ಮೂಲ ಒಂಜಿ ಹೋಲ್ ಕೊಡ್ತಿರತ್ತೆ ಒಂದೇನು ಇತ್ತೆ ಮುಲ್ಪ ಒಂಜಿ ಹೋಲ್ ಕೊಡ್ತೇರೆ. ಅಲ್ಪ ನಮ್ಮ ತಿರ್ಗದಿತ್ತೆ ಇಂಜ ಸ್ಟ್ರೈಟ್ ದಿಯ ಇಂದೇನು ಅಡ್ಡಲ ದಿವರೆಗೆ ಆಪುಂಡು. ಬೋಡ ಸ್ಟ್ರೈಟ್ ಸ್ಟ್ರೈಟ್ ನಮ್ಮ ಶಾರ್ಟ್ಸ್ ಪೂರ ಮಲ್ಪನಗ ವೀಡಿಯೋಗೆ ಬೋಡ ಅಂಡ ಸ್ಟ್ರೈಟ್ಲ ದಿವರೆ ಆಪುಂಡು.
ಸ್ಟ್ರೈಟ್.
ಟೈಟ್.
ಟರ್ನ್ ಮಾಡ್ತಾರೆ.
ಒಂದೇನು ಎಂಚ ಬೋರ್ಡ್ ಅಂಚ ಟರ್ನ್ಲ ಮಲ್ಪೊಲಿ ತುಲೆ.
ಶಾರ್ಟ್ಸ್ ಮಲ್ಪೊಲಿ ಇಂಚ.
ಅಂಚ ಸರ್ತಲ ದೀವರೆಗೆ ಆಪುಂಡು. ಇಂಚಿಲ ಮೂಲಿಂದ ಲಾಕ್ ಕೊಡ್ತೇರೆ ಮೂಲು. ಇಂದೆ ಒಂದು ಲಾಕ್ ಉಂಡತೆ. ಒಂದೇನು ಲೂಸ್ ಮಲ್ತದ ಅಂಚಿಂಚಿ ತಿರ್ಗೊಂಡೊಂದು. ಬೊಕ್ಕ ನಮಕ್ ವಾ ಸೈಡ್ ಬೋರ್ಡ್ ಆಡಿ ಟೈಟ್ ಮಲ್ತಂಡ ಅಂಡವೇನು. ಹ್ಮ್ ಹ್ಮ್ ಸರಿ, ಇತ್ತೆ ಇತ್ತೆ ವಿನೀಶ್, ಇತ್ತೆ ವೈಶು ಮೊಬೈಲ್ ಪತ್ತೋಲ್. ಇತ್ತೆ ಯಾನ್ ಕೆಲವೊಂಜಿ ಐಟ್ ತೋಪವೆ, ನನ್ನ ಐಟ್ ದಾದ ಮಲ್ಪರೆ ಆಪುಂಡು ಬಂದು. ಸೊ ಇತ್ತೆ ನಮ್ಮ ಸುರುಕು ಒಂದು ಮೊಬೈಲ್ ತಿಕ್ಕದ ನಾನು ಗೆಪ್ಪುಗ ಇಂದ ಪತ್ತೊಂದು ಇಂಚಿ ಬಲ್ಲ. ಈ ವಿಡಿಯೋ ತೋಜುಜ ಬೊಕ್ಕ ಎಂತನೇ ನೋಡ್ಚಿ ಎಲ್ಲ ವಿಡಿಯೋ ಬೈದಿ.
Costly mobile.
Cost ತೋಪ ಹೊಡ್ಚಿ, ಮರ್ಯಾದೆ ಹೋಗಿ.
ಬೇರೆ ಮೊಬೈಲ್.
ಸೊ ಸುರುಕ್ ನಮ್ಮ ಇತ್ತೆ ನಾನು ಗೆಪ್ಪುಗಾವೆ ಚೂರು.
ನಿನಗೆ ಪೂರ ಇತ್ತೆ ಒಂದೇನು ದಾದ ಮಲ್ಪರೆ ಹಾಕೊಂಡು ಬಂಡ. ಫಸ್ಟ್ ಒಂದೇನು ಪೂರ ಆಫ್ ಮಲ್ಪು. ಕುಟ್ಟಿ ಓಪನ್ ಮಲ್ಪು, ಇಂಚ ತಿರ್ತ್ ಮಲ್ಪು, ಲಾಕ್ ಮಲ್ಪು. ಸೊ ಒಂದೇನು ಮುಚ್ಚಿಗೆ ಒಂದಿತ್ತೆ ನಾರ್ಮಲ್ ಇಂಚ, ಓಕೆನಾ? ಒಂದೇ ರೀತಿ ನನ್ನ ನಮಕ್ ಬೋಡಂಡ ಸೆಲ್ಫಿ ಸ್ಟಿಕ್ ಲೆಕ್ಕಲ ಯೂಸ್ ಮಲ್ಪೊಲಿ ಅಂದು ನಿಗ್ ಗೊತ್ತಿಜ್ಜ? ತುಲೆ, ಏತ್ ಹೈಟ್ ಕೂಡ ಆತ ಹೈಟ್ ಪೋಪುಂಡು. ತುಲೆ, ಏತ್ ಹೈಟ್ ನಿಕಲ ನಾರ್ಮಲ್ ಸೆಲ್ಫಿ ಸ್ಟಿಕ್ ಈತುದ್ದ ಬರ್ಪಿನೇ ಇಚ್ಚಿ. ಒಂದೇನು ನಿಕಲೆ 2 ಇನ್ 1 ಏತುದ್ದ ಅಂಡ.
ಫ್ಯಾನ್ ಕ್ಲೀನ್ ಮಲ್ಪೊಲಿ.
ಫ್ಯಾನ್ ಫ್ಯಾನ್ ಕೂಡ.
ಉಂಡೆ ಕಾಸ್ಟ್ಲಿ ಗೊತ್ತಿಂಡೆ.
ಎದುರೆ ಈ ತುದ್ದಗ್ಲ ಸೆಲ್ಫ್ ಇಂಚ ಪತ್ತೊಲಿ ನಮಕ್. ಆ ತುದ್ದ ಆಕ್ಚುಲಿ ನಮಕ್ ಯೂಸ್ ಆಪುಜಿ ಎನ್ನ ಪ್ರಕಾರ.
ಹೊರ ಹೊರ ಜಾತ್ರೆ ಇದೆ ರಟ್ಟ ಅನ್ಕೂದ ಸೈಪೋರೆ.
ಸೊ ಇದು ನಮ್ಮ ಈತೆ ಗೊರ ಸೆಟ್ ಮಲ್ದು ತೂಕ ಎಂಚ ಸೆಲ್ಫಿ ಸ್ಟಿಕ್ ಯೂಸ್ ಮಲ್ಪೊಲಿ ಅದಾದ.
ಹಿಂದೆ ನಿಂಕೆನ.
ಅತ್ತ ಅವು ಕುಟ್ಟಿ ಕೊರು ಆಯ್ತಾ?
ಆ ಹಿಂದೆ.
ಇಂದೆ ತುಲೆ, ಒಂದೇ ಒಂದು ಇಂಚತ್ತದ ಒಂದು ಸೆಲ್ಫಿ ಸ್ಟಿಕ್ ಇಂಚ ಆಯ್ತು ತಿರ್ಗಾವ.
ಐಕ ಬಟನ್ ಇಜ್ಜಿ ಸೆಲ್ಫಿಗೆ ಎಪ್ಪರೆ. ಅವು ಸೆಲ್ಫಿ ಸ್ಟಿಕ್ ಆಪುಜ್ಜಿ, ವಿಡಿಯೋ ಅವು. ಹಾ, ಟೈಮರ್ ದಿದ್ದು ಸೆಲ್ಫಿಗೆ ಇತ್ತು ನೋಡಿ. ಇಲ್ಲ ಇಲ್ಲ.
ಅವು ಚೂರು ಎಕ್ಕಡೆ ಫಾಲ್ಟ್ ಅಂಟ ಐಕ್ ಕೂಡ ರಿಪೇರ್ ಮಲ್ತಾರೆ ಈಗ. ಇತ್ತೆ ಕರೆಕ್ಟ್ ಅಂಡ್ ಸೆಲ್ಫಿ ಸ್ಟಿಕ್.
ಅಂಡ್ ನಿಂಗೆ ಯೂಸ್ ಮಾಡ್ತಾರೆ.
ಅವು ಸೆಲ್ಫಿಗೆ ಎಪ್ಪರೆ ಬಟನ್ ಇಜ್ಜಿ.
ಆ ಬಟನ್ ಇದ್ರೆ ಮಾತ್ರ ಸೆಲ್ಫಿ ಸ್ಟಿಕ್ ಇಂಚ ಇಂಚ.
ವಿಡಿಯೋ ಗೆಪ್ಪೊಲಿ.
ಟೈಮರ್ ಫಿಕ್ಸ್ ಆಪುಜ ಸೆಲ್ಫಿಗ?
ಟೈಮರ್ ಫಿಕ್ಸ್ ಮಲ್ತದು.
ಗೆಪ್ಪೊಲಿ.
ತುಲೆ, ಇತ್ತೆ ಎನ್ನ ಸೆಲ್ಫಿ ಸ್ಟಿಕ್ ಎನ್ನ ಇತ್ತೆ ಪೊರ್ಲುದ ಫೋಟೋ ಗೆಪ್ಪು.
ಏ, ಎನ್ನಲ ಗೆಪ್ಪುಲೆ, ಎಂಕ್ ಬೇಜಾರಾಪುಂಡು ಜರ್ಲ.
ಪರೈತೆ ಫೋಟೋ ಗೆತ್ತು ತುಕ್ಕನೆ ನಮ್ಮ.
ಆ ಗೆಪ್ಪುಗ ಬಲ್ಲೆ. ಟೈಮರ್ ಇತ್ತು.
ತುಲೆ, ಎನ್ನ ಸೆಲ್ಫಿ ಸ್ಟಿಕ್ ಇತ್ತೆ ರೆಡಿ ಆಗ್ತದೆ. ಇತ್ತೆ ಒಂಜಿ ಅಡೇ ಕ್ಲಿಕ್ ಮಾಡ್ಬೋದು ಈಚೆ. ಏ, ಈ ಬರ್ಪುಜನ ಇಲ್ಲ ಬಲ್ಲ ಸೆಲ್ಫಿಗೆ ನಮ್ಮ. ಸೊ ಫ್ಲ್ಯಾಶ್ ಆಫ್ ಮಲ್ಪ್ಲು ಅನ್ನ ಐಟು ಫೋಕ ಫಸ್ಟ್ ಎನ್ನ ಕ್ಯಾಮೆರಾದೆಲ್ಲ ಸುತ್ತ ಎನ್ನ ಪುಟ್ ಪುಟ್ಟು ಕ್ಯಾಮೆರಾ ಅವೇ.
ಈರ್ನ ಲೆಕ್ಕ.
ಕೋತಿದ್ದ.
ವಾವ್, ಇಂದ ತುಲ ಫೋಟೋ ಇಂಚ ಬೈದನ್ ತುಲೆಗೆ ತುಲೆಗೆ ಫೋಟೋ ಇಂಚ ಬೈದನ್ ತುಲೆ.
ಮೊಬೈಲ್ ಕ್ಲಾರಿಟಿ ದಾಲ ಇಜ್ಜಿ.
ತೋಚುಂಡ? ಯಾವ ಎಂಕಿ ಯಾವ ಅಂದಿಯೇ ಪೊಕ್ಕಡೆ ಎನ್ನ ತುಲೆ ಎನ್ನ ಫೀಲ್ಡ್ ವರ್ಕ್ ಅದೇ. ಯಾನ್ ಅವಲ್ ಮೂಲು ಬಲಸನಾಗ ಅವಲ್ ಪೂರ ಡೆಕೋರೇಷನ್ ಪೂರ ಸ್ಟ್ಯಾಂಡ್ ಅದ ಮಿತ್ತು ಪೂರ ಕುಲ್ದು ಏತ್ತು ಮೊಬೈಲ್ ಎನ್ನ ಪೋತುಂಡು ಗೊತ್ತಿಲ್ಲ. ಐಕ್ ಲಾಸ್ಟ್ ಕೊಟ್ಟಿಗೆ ಎತ್ತು. ಸೊ ಗೊತ್ತಾಗತ್ತೆ, ಒಂದು ಸೆಲ್ಫಿ ಸ್ಟಿಕ್ ಹಾಕೊಂಡು ಬೊಕ್ಕ ಕುಡೊಂಜಿ ನೆಟ್ ಯೂಸ್ ಏನು ಗೊತ್ತುಂಡೆ ತುಲೆ, ಕುಡೊಂಜಿ ಇಂಚಲ್ ನಮಕ್ ಯೂಸ್ ಮಲ್ಪರೆ ಹಾಕೊಂಡು.
ಪನೋಡ ಅಣ್ಣ.
ಇದಾದ ಪನ್ಪುನ.
ಆ ಸೋಲೆ ನೆಟ್ ಜಾದ ಪೂರ ಜೋಲಿ ಅಂತ.
ಅಂದ್ ಕ್ಯಾಮರಾ.
ಉಂಡು ಲೈಟ್.
Mobile light.
ಏತು ಪೂರ ಇಜೋಲಿ ನಿಂಕೆ ಗಾತಿ ಯೂಸ್ಫುಲ್ ಉಂಡು.
ಅಂದ.
ಅಂದು.
ಬೊಕ ಯಾನ್ ಯೂಸ್ಫುಲ್ ಅತ್ತ ನಿಂಕ್ ಮಲ್ಪು.
ವೈಶು. ಇಂಚ ಕ್ರಾಸ್ ಮಲ್ತದ ಅಲ್ಪ ದಾದನ ಫುಲ್ ಕ್ರೌಡ್ ಸೇರ್ದಿರುತ್ತೆ. ಆಂಡ ಆಂಡ ನಮಕಿಂತ ಇಂಚ ಈತ್ ಕೈ ಮಿತ್ತು ಮಲ್ಪೊಲಿ ಅಂತ. ಮುಂದೆ ಅತ್ತಲೆ ಎಂಕುಲು ಇಂಚ ಒಂಚೂರು ಯಾನ್ ಬೆಂಡ್ ಮಲ್ಪ ಮುಂದೆ ಇಂಚ ಬತ್ತದ ಇಂಚಲ ಗೇಪೊಲಿ ನಮಕ್. ಗೊತ್ತಾಯ್ತು? ಅಂಚಲ ಯೂಸ್ ಮಲ್ಪರೆಗೆ ಆಪುಂಡು. ಸೊ ಎನ್ನ ಪ್ರಕಾರ ಒಂದು ನಮಕ್ ಮಸ್ತ್ ಯೂಸ್ ಆಪುಂಡು ಪಂದ್ ಎನ್ನು.
ಪನಿ ಅತ್ತೆ.
ಸೊ ಇತ್ತೆ ಎಂಕಲ್ಲ ಒಂದು ತಯಾರತೆ, ಎಂಕಲ್ಲ ಟ್ರೈಪೋಡ್ ತಯಾರ, ಟ್ರೈಪೋಡ್ ಪ್ಲಸ್ ಒಂದು ಸೆಲ್ಫಿ ಸ್ಟಿಕ್. ಸೊ ಇತ್ತೆ ಇತ್ತೆ ದಾದ ಮಲ್ಪುಗ? ಮೈಕ್ ಮೈಕ್ ಒಂಜಿ ನಮ್ಮ ರಿವ್ಯೂ ತುಕ್ಕ, ಮೈಕ್ ಎಂಚ ಉಂಡು ನಮ್ಮ ಬಂದು.
ಆರ್ನ ಖುಷಿ ತೂಲೆ ಖುಷಿ.
ಸೊ ಮೈಕ್ಲ ಮೈಕ್ಲ ಎಂಕುಲು ಆಲ್ರೆಡಿ ವರ ಯೂಸ್ ಮಲ್ದ ಆತಂಡ. ಸೊ ತುಲೆ ನೆಟ್ ಮೈಕ್ ಒಂಜಿ ಒಂದು ಇದೆಂತ RX.
ಅವು ಮೊಬೈಲ್ ಫಿಕ್ಸ್.
ರಿಸೀವರ್.
ಅಂದ್ರೆ.
ಒಂದು ರಿಸೀವರ್ ಗೊತ್ತಾಂಡೆ, ಒಂದಲ್ಲಿ ಒಂದು ರಿಸೀವರ್ ಒಂದೇ ನಮ್ಮ ಮೊಬೈಲ್ the pin ಉಂಡತೆ, charging pin. ಒಂದೇ ಎಂಕಲ ಸಿ ಟೈಪ್, ಎಂಕಲ mobile C type the pin. So I C type ಉಂಡು. ಒಂದೇನ ಮೊಬೈಲ್ the ನಮ್ಮ ಚಾರ್ಜ್ ಹೋಲ್ ಮಲ್ಪೋತುಲೆ ಅಡೆಗ್ ನಮ್ಮ ಫಿಕ್ಸ್ ಮಲ್ಪೋಡು. ಒಂದೇನೇಗ ಕೊಡ್ತೀನಿ.
ಅವು ಚಾರ್ಜ್.
ಮಕ್ಕ ಬಾಕ್ಸ್ ಇಡ್ಲ ಚಾರ್ಜ್ ಉಂಡು. ಹಾ, ಬಾಕ್ಸ್ ಇಡ್ಲ ಅತಲೆ ಒಂದು ಬಾಕ್ಸ್ ಇಡ್ಲ ಚಾರ್ಜ್ ಮಾಡ್ತದೆ. ನಮ್ಮ ನೆಟ್ ಚಾರ್ಜ್ ದಿವರ ಹಾಕೊಂಡು ಬೊಕ್ಕ ನೆಟ್ ಚಾರ್ಜ್ ಮಾಡ್ತಾರೆ ಆಪ್ಷನ್ ಕೊಡ್ತೇನೆ ಮೂಡಾಲೆ.
ಒಂದು ಡೈರೆಕ್ಟ್ ಚಾರ್ಜ್.
ಒಂದು ಡೈರೆಕ್ಟ್ ಚಾರ್ಜ್, ಒಂದು ಪವರ್ ಬ್ಯಾಂಕ್. ಸೊ ಅಲ್ಲೇ ಒಂದೇನು ಮೂಲೊಂಜಿ ಬಟನ್ ಕೊಡ್ತೇವೆ. ಈ ಬಟನ್ ಇಂಚ ಒತ್ತುಂಡ ಅಲ್ಲಿ ಗ್ರೀನ್ ಲೈಟ್ ಬರ್ತುಂಡು. ಅಲ್ಲಿ ಲೈಟ್ ಬತ್ತನ್ ಬಂಡ ಆನ್ ಅಂಡ್ ಬಂದ್ ಲೆಕ್ಕ.
ಇತ್ತೆ ಚೂರ್ ಮೆಲ್ಲ.
ಎಂಕುಲು ಪಾತೆರ್ನ ಪುನಃ ಮೈಕ್ ದನಕ್ಕೆ ಏನೊಂದುಂಡ ಅಂದತ್ತ ನಿಕಲೆ ಪೂರ ಡಿಫ್ರೆನ್ಸ್ ಗೊತ್ತಾವು. ಇತ್ತೆ ಎಂಕಲ ಪಾತೆರಗ್ಲ ಮೈಕ್ ಪಾತೆರ್ನ ಇಕ್ಲ ತುಲೆ.
ಇತ್ತೆ ಚೂರ್ ಬಾ ಎಂತ್ಲೆ.
ಹಲೋ ವಿನೀಶ್.
ಏಟ್ ಇತ್ತೆ ಬೆಲೆ. Hello, hello, mic testing.
Hello.
Hello, wait, hello, mic testing 1 2 3 ಹಕ್ಸಿ.
Hello, mic testing 1 2 3. Vinish ನ ಹೊಟ್ಟೆ ದೊಡ್ಡದಾಗಿದೆ.
ಹಲೋ, ಮೈಕ್ ಟೆಸ್ಟಿಂಗ್. ಡಿಂಗೋ ಭಟ್ರು ಇದ್ದಾರಾ? ಬಿಂಗೋ ಭಟ್ರು. ಹಾ, ಕೇನಡದೆ ಕೇನಂಡೆ. ಹಾ.
ಬಾಯಿದ.
ಪತ್ತೊಂದು ಪಾತೆರಡು ಪಂದಿಜ್ಜಿ. ಹಾ, ಬೊಕ್ಕ ಒಂದು ಯಾನ ಒಂಜಿ ತೂತ ಏನೋ ಗೊತ್ತೇನೆ, ಒಂದೊಂದ್ ಚೂರು ಇತ್ತೆ ಮೂಲ್ ಪತ್ತೊಂದು ಇತ್ತನಲ್ಲ, ಇದಕ್ಕೂ ಅಡ್ಡಕ್ಕೆ ನೋಡು ವಾಯ್ಸ್ ಮುಲ್ಪನೆ ತಿಕ್ಕವಡು ಪಂದಿಜ್ಜಿ. ಸೊ ನಿಕಲೆಗಿತ್ತ ಗೊತ್ತಾವತ್ತೆ, ನಿಕು ಲೆಕ್ಕಡ್ ಎಂಕಲ ಮೈಕ್ ಇಪ್ಪಂದೆ ವಾಯ್ಸ್ ಕೆಂಡರ್, ಇತ್ತೆದ ವಾಯ್ಸ್ ನಿಕಲೆ ಗೊತ್ತಾವತ್ತೆ ಡಿಫ್ರೆನ್ಸ್ ಉಂಡು ಪಂದು. ಸೊ ಒಂದು ಎಂಕಲೆ ಮಸ್ತ್ ಸೂಪರ್ ಉಂಡು ಗೊತ್ತಂಡಿ, ಒಂದ್ಲ ಯೂಸ್ ಆಪುಂಡು. ದಾಯೆ ಪಂಡ ನಮ್ಮ ಮಸ್ತ್ ಇತ್ತೆ ಎಂಕುಲು ಮೊರಂತಲೆ ಸುರತ್ಕಲ್ ಫುಡ್ ಸ್ಟ್ರೀಟ್ ಪೋದಿತ್ತ, ಅವ್ನು ಮಸ್ತ್ ಜನ ಕಲ್ಕೊಂದು ಮಾರ್ಕೆಟ್ ಲೆಕ್ಕ ಇಪ್ಪುಂಡು ಅವು ಪೂರ. ಸೊ ಅಲ್ಪ ಪೂರ ದಲ ಪಾತೆರ್ನ ಕೇನುಜಿ. ಎಂಕುಲ್ ಕೆಲವು ಸತಿ ದಾದ ಮಲ್ಪ ನಮ್ಮ ಇಲ್ಲ ಮತ್ತೆ ಕೆಲವು ವಾಯ್ಸ್ ಎಡಿಟಿಂಗ್ ಮಲ್ತ್ ಬಿಡ್ತೀನಿ ಎಂಕು ಲೈಕ್. ಸೊ ಉನ್ನಾಡಿತ ಮಸ್ತ್ ಯೂಸ್ ಆಪುಂಡು ಎಂಕಲೆಗ್. ಸೊ ಐಕ್ ಒಂದೊಂಜಿಗೆ ತಂದ್ರೆ ಟ್ರೈಪೋಡ್ ಒಂಜಿಗೆ ತಂದ. ಸೊ ಎಂಕಲ್ನ ಯೂಟ್ಯೂಬ್ ಮಸ್ತ್ ನನ್ನ ನನಾತ್ ಯೂಸ್ ಆವಡ್ ಪಂದ್. ಸೊ ಆ ಅಪ್ಡೇಟ್ ನಮ್ಮಲ್ಲ ಆಯ ಅಂದ್.
ಚೂರು ಅಪ್ಡೇಟ್.
2 ಇಯರ್ ಅತ್ತೆ ಫ್ರೆಂಡ್ಸ್, ಎಂಕುಲು ಎಂಕಲ್ ಜಾಲಿ ಅಂತಾರೆ ಮಾತ್ರ ನಟ್ಟು ಯೂಟ್ಯೂಬ್ಗೋಸ್ಕರ ಎಲ್ಲ ಖರ್ಚು ಮಲ್ಪ.
ಪಾಪ ಏರ್ ಗೊತ್ತಂಡೆ, ಮೊರನೆಂಜಿ ಏರ ಪಂದಿತ್ತರದ್ದೆ. ಎಂಕುಲು ಸಕಲೇಶ್ಪುರ ಪೋನಾಗ ನಿಕುಲು ಕಾಸಿನ ಪುರ ಲಾಯ್ಕ್ ಜಾಲಿ ಮಲ್ಪೋರ್. ಪಾಪ ಆಯಗ್ ಮಸ್ತ್ ಬೇಜಾರಾತನ್ ಗೊತ್ತಂಡೆ. ಐಕದುಲ್ಲೆ ಆ ಎತ್ತೆಲ ಆಯನ ಬಾಯಿಡ್ಲ ಅಂಚೆನೆ ಬಾತಂತಲ್ಲೆ, ಎಂಕುಲು ಜಾಲಿ ಮಲ್ಪುಜ ಬಂದ್. ಎಂಕುಲು ಇಜ್ಜಿ ಅಂಚೆ ಪೂರ ಖರ್ಚು ಮಲ್ಪೊಂದು ಬಾರಿ ಕಮ್ಮಿ. ಹಾ.
ಏನ್?
ಬೊಕ್ಕ ಏನು ಗೊತ್ತುಂಡೆ ಫ್ರೆಂಡ್ಸ್, ಯಾನ್ ಕುಡೊಂಜಿ ಪನ್ಪಿನಿ, ಇತ್ತೆ ಮೊರನೀದ ಒಂಜಿ ಮೋಲ್ನ ಏ ಓ ವಿಡಿಯೋ ಅಪ್ಲೋಡ್ ಮಾಡ್ತೀನಿ ಕೋಡೆ ಇನ್ನು ಇವತ್ತು ಹಾಕಿ.
ವಿಡಿಯೋ.
ದಾಸವಾಳ, ಆ ಮೂಲಂಜಿ ದಾಸವಾಳದ ಆಯಿಲ್ ಒಂಜಿ ಅಪ್ಲೋಡ್ ಬಂದಿತ್ತಲ್ಲ, ಆ ವಿಡಿಯೋ ಯಾನ್ ಇತ್ತದ ಯಾನ್ ದಾಯ ಪಂಡ ಹೇರ್ ಪ್ಯಾಕ್. ಸೊ ಆ ವಿಡಿಯೋ ಅಪ್ಲೋಡ್ ಮಲ್ದಿತ್ತಲ್ಲು, ಮಲ್ದಿತ್ತೇರು ಮೊಕ್ಕಲು ರಡ್ ಜನ ಅಲ್ಲ. ಈಲೆತ್ತು ಜನ ಓ ಬೆಲೆ ಎತ್ತು ಜಗ. ಸೊ ಆ ವಿಡಿಯೋ ಪೂರ ಆತ ಬಲ್ದಂಡ್, ಬಟ್ ಅಂಟಲ್ಲ ಬಲ್ದು ಜ ಅಯ್ಯೋ ಯಾನ್.
ಎಂಕ್ ಗೊತ್ತುಂಡು ಆರು ಚೂರು ವಿಡಿಯೋ ಡೌನ್ ಪೋಂಡ ಯಾವ ಆರು ಮಕ್ಕಳು ಮಲ್ಪರೆ ಮಕ್ಕರ್ ಮಲ್ಪರೆ ಸ್ಟಾರ್ಟ್ ಮಲ್ಪರೆ. ಅಂಚ ಯಾನ್ ಪನ್ಪುನ ಈರ್ ಎನ್ನ ವಿಡಿಯೋ ತೂಲೆ.
ತೂರ್ಚಿ.
ತೂಲೆ, ಎಂಕ್ ಚೂರು ಸಪೋರ್ಟ್ ಮಲ್ಪುಲೆ.
ಎನ್ನ ವಿಡಿಯೋ ಮೊಕ್ಕೆನಲ್ಲ ತೂವದ್ದೆ.
ಆರೆಗ್ ಚಾನ್ಸ್ ಕೊರ್ಪುನನೇ ಬೋರ್ಚಿ ಮಕ್ಕರ್ ಮಲ್ಪರೆ. ಈರೆಗ್ ಇಷ್ಟ ಉಂಡ ಎನ್ನ ಮಕ್ಕರ್ ಮಲ್ಪೊಡು ಪಂದ್?
ಅಂತೆ.
ಯಾನ್ ಮರನ್ ಏನು ಗೊತ್ತಿಲ್ಲ, ಆ ದಾಸವಾಳದ ಲಾಗಡ್ ಯಾನ್ ಇತ್ತಿಜಿ ಗೊತ್ತಾಯ್ತು. ದಾಯ ಪಂಡ ಯಾನ್ ಊರುಡಿತ್ತು, ಯಾನ್ ಹಾಸನ ಪೋದಿತ್ತೆ, ಬೇಲೆ ಇತ್ತಂಡು ಅಂಚ ಹಾಸನ ಪೋದಿತ್ತೆ. ಅಂಚ ನನಲ್ಲ ಅಂಚೆ ದುಂಬುಗ್ ನನಗೆ ಜನವರಿ, ಫೆಬ್ರವರಿ, ಮಾರ್ಚ್ ಪೂರ ಬರೋದುಂಡತೆ, ಹೆವಿ ಸೀಸನ್ ಇಪ್ಪುಂಡು ಗೊತ್ತಾನೆ ಎಂಕಲ ಡೆಕೋರೇಷನ್ the ಪೂರ. ಸೊ ಯಾನ್ ಮಾತ ವಿಡಿಯೋಗಳು ಯಾನ್ ಇಪ್ಪುಜಿ ಪಂದ್, ಯಾನ್ ಮಾತ ವಿಡಿಯೋಗಳು ಇಪ್ಪುವೆ ನಿಜ ಪಂದ್ ಗೊತ್ತಿಜ್ಜಿ, ಬಟ್ ಆಲ್ಮೋಸ್ಟ್ ಯಾನ್ ಮೊಕಲ್ನೊಟ್ಟಿಗೆ ಇಪ್ಪುವೆ ಮಿಂಗಲ್ ಅದು. ಸೊ ವಿಷಯದಾದ ಪಂಡ ಯಾನ್ ಮರನಿ ಬಂದಿದ್ದೆ ಬ್ಯಾಂಗ್ಳೂರ್ ಬಂದಾಗ, ಯಾನ್ ಬ್ಯಾಂಗ್ಳೂರ್ ಇಪ್ಪನ್ ರಡ್ಡು ವಿಡಿಯೋ ಪಾಡ್ದಿತ್ತಾರೆ ಮೊಕ್ಕಲು. ಆ ವಿಡಿಯೋ ದಾಲ ಬಲ್ದಿಜ್ಜಿ.
ಏ, ಬಲ್ದುಂಡು.
ಬಲ್ದುಂಡು.
ಒಂದು ಯಾ ಪಾತ್ರ ಎಡುಮೇಡ ಮಸಾರ ಮಾತ್ರ ಬಲ್ದಿನ ಗೊತ್ತಂಡೆ ವಿಡಿಯೋ. ಯಾನ್ ಮರಣ ಬ್ಯಾಂಗ್ಳೂರ್ ಬನ್ನಾಗ ಮಲ್ದಿನ ವಿಡಿಯೋ ಉಂಡತ್ತೆ, ಏತ್ ಬಲ್ದಿನ ಗೊತ್ತುಂಡ ವಿನ್ನ?
10,000.
ಛೀ.
10, 1,000.
ಅವು ಪೂರ ಬೋಡ.
ಬೋರ್ಡು. ಯಾನ್ ಮರನಿ ರಡ್ಡು ವಿಡಿಯೋ ಯಾನ್ ಇತ್ತೀಚಿ ಮೂಜಿನ ವಿಡಿಯೋ ಯಾವ ಮಲ್ದಿನ ವಿಡಿಯೋ 17,000 ಬಲ್ದ, 17,000 ಡಿಟ್ಟು.
ಆತೆ.
ಡಬಲ್ ಡಬಲ್ ಬಲ್ದಂಡೆ.
50K ಬಂದಿದೆ.
ಸೊ ಮಾತೆರೆಗ್ಲ ಇಂಚೆನೆ ಎಂಕ್ ಸಪೋರ್ಟ್ ಮಲ್ಪಲೆ. ಇಂಚೆನೆ ವೋಟಿಂಗ್ ಉಂಡ ಇಜ್ಜತ್ತ?
ಓಟ್ ಮಲ್ಪುಲೆ ಎಲೆಕ್ಷನ್ ಈಗ ಆರೆ.
ಎನನ್ ಮಕ್ಕಳು ಪೂರ ಸೇರಿದ ಬಿಗ್ ಬಾಸ್ ಎಂಚ ನಾಮಿನೇಷನ್ ಮಲ್ಪಿಡ್ದಿಲ್ಲ ಪ್ಲಾನ್ ಮಲ್ತದೆ. ಎನನ್ ಮಕ್ಕಳು ಪೂರ ಸೇರಿದ್ದೆ ನಾಮಿನೇಷನ್ ಮಲ್ತೀರಿ. ಎನ್ನ ಯಾನ್ ಯಾನಿತ್ತಿನ ವಿಡಿಯೋ ಪ್ಲೀಸ್ ತೂಲೆ. ಮರನ್ ಯಾನ್ ಬಂದಿತ್ತೆ ಯಾನ್ ಬ್ಯಾಂಗ್ಳೂರ್ದು ಬನ್ನಾಗ ಎಂಕ್ ಫ್ಯಾನ್ಸ್ ಮಸ್ತ್ ಜನ ಉಲ್ಲೇರು. ಸೊ ಐಕ್ ಯಾನಿತ್ತಿನ ವಿಡಿಯೋ ಮಸ್ತ್ ಬಲ್ಪುಣು ಬಂದ್. ಸೊ ಒಂದೇನು ಕೂಡ ನಿಕುಲು ಪ್ರೂವ್ ಮಲ್ತಾರೆ. ಯಾನ್ ಬ್ಯಾಂಗ್ಳೂರ್ ಬತ್ತಿನ ವಿಡಿಯೋ ಅಂಚೆನೆ ಮಸ್ತ್ ಬಲ್ದಡ್. ಸೊ ಕೂಡ ನಿಕುಲು ಇಂಚೆನೆ ಪ್ರೂವ್ ಮಲ್ತಾರೆ. ಸೊ ಇಂಚೆನೆ ನಿಕುಲು ಸಪೋರ್ಟ್ ಮಲ್ತೊಂದಿಪ್ಪುಲೆ ಅದವಿನ್ನ.
ಅಂದ್ ಆಯ್ಗತೆ ಎಂಕ್ ಸಪೋರ್ಟ್ ಮಲ್ಪೆ ವೈಕ್ ಪಂಡ ಏನ ನಿಂಕ್ ಏನ ಉಪಯೋಗ ವಿಡಿಯೋ ಏನ್ ಏತ್ ಕಷ್ಟ ಬಿಡುಂಟು. ಲೈಕ್ ಸಿತ್ತ ಡಿಸ್ಕ್ರಿಪ್ಷನ್ ಇದು 1 2 3 ವಿನಿಶ್ ಅಂತ ಓಟ ಮಲ್ಪಲೆ, ಅಪ್ಪನಗ ಗೊತ್ತಾಗುನಿ ರೇಗಂತ.
ಸರಿ ಸರಿ, ಯಾವ ನನ್ನ ಎಂಕಲ್ನ ಒಂದಲ ಎಂಕಲ್ ರಡ್ಲ ರಿವೀಲ್ ಮಲ್ತತ್ತೆ. ಸೊ ನನ್ನ ನಮ್ಮ ನೆಕ್ಸ್ಟ್ ವ್ಲಾಗ್ ತಿಕ್ಕಗ ಬಲ ವೈಶು.
ಸೊ ನಾವಿನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗುವ.
ನೆಕ್ಸ್ಟ್ ವಿಡಿಯೋದ ಎಂತ ಇರ್ಬೋದು? ಏನಾದರೂ ಉಂಟಾ? ಪ್ಲಾನ್ ಉಂಟಾ ನೆಕ್ಸ್ಟ್ ವಿಡಿಯೋದ್ದು?
ಗೊತ್ತಿಲ್ಲ.
ವಿನ್ನು ಹತ್ರ ಏನಾದರೂ ಪ್ಲಾನ್ ಉಂಟಾ?
ರಾಮ್ ರಾಮ್.
ರಾಮ್. ವಿನ್ನು ಹತ್ರ ಏನಾದರೂ ಪ್ಲಾನ್ ಉಂಟಾ ನೆಕ್ಸ್ಟ್?
ಮಸ್ತ್ ಉಂಟು.
ಮಸ್ತ್ ಉಂಡಿಗೆ. ಅಪಗಿತ್ತ ಎಂಕುಲು ನೆಕ್ಸ್ಟ್ ವಿಡಿಯೋ ಉಂಡತೆ ವಿನ್ನುನ ಪ್ಲಾನ್ ಪ್ರಕಾರ ಎಂಕುಲು ಪೋಂದಿಪ್ಪುನು. ಸೊ ಆ ವಿನ್ನುನ ಪ್ಲಾನ್ ಗೊತ್ತುಂಡತೆ. ಆಯ್ ಡೈರೆಕ್ಟರ್ ಎಂಕಲ್ಲ ಆಯ್ ಇದು ಈತ್ ಎಲ್ಲಿ ಆಯೊಲ್ಲೆ ಆಯ್ನ ಪ್ಲಾನಿಂಗ್ ಎಲ್ಲೇ ಮಟ್ಟಡೆ ಇಪ್ಪುಂಡು. ಸೊ ಎಂಚಿನ ಪ್ಲಾನ್ ಬಂದ ನೆಕ್ಸ್ಟ್.
ನಿನ್ನ ಮಾರಿ ಮಲ್ಲೆ ಐಕ್ಕೆ ಕಂಟೆಂಟ್ ಪೂರ ಕೆಲವೊಂಜಿ ಬರ್ತದೆ.
ಜೊತೆ ಏನೇನು ಬಿಂಗೋ ಭಟ್ರನ್ ಮದತ್ತಾರ. ಸರಿ, ನಮ್ಮ ನನ್ನ ನೆಕ್ಸ್ಟ್ ವ್ಲಾಗ್ ತಿಕ್ಕಗ ಒಂದಾ?
ಹೌದು, ಸರಿ.
ಹಾಕು. ಹಾ ಸರಿ, ನಂದಾ ಬಂಡ ಲಾಸ್ಟ್ ಬಾಯ್ ಬನ್ನೋಡೆ.
ಬನ್ನಿ.
Boy boy.
Boy boy. Ram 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 Ram. ಪೂರ ಕೆಗ್ಲ ದೇವರ ಎಡ್ಡೆ ಮಲ್ಪಂಡು.
ಶುಭರಾತ್ರಿ.
ಶುಭರಾತ್ರಿ. ಎಡ್ಡೆ ಕೆದೊಂದೆ. ಗುಡ್ ನೈಟ್, ಸ್ವೀಟ್ ಡ್ರಿಂಕ್ಸ್ ಬೆಟಂಜಾದ.